ಚಿಕ್ಕಬಳ್ಳಾಪುರ ನಗರದಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಇಂದು ಸಖತ್ ಕೌಂಟರ್ ನೀಡಿದ್ದಾರೆ. ಸಂಸದರಿಗೆ ಆ ಹುದ್ದೆ ತೃಪ್ತಿ ತಂದಿಲ್ಲ ಅನಿಸುತ್ತದೆ, ಅಥವಾ ಅವರು ಮಾನಸಿಕ ಅಸ್ವಸ್ಥರಾಗಿರಬೇಕು. ಇಲ್ಲದಿದ್ದರೆ ಅವರಿಗೆ ದೆಹಲಿಯಲ್ಲಿ ನಿರೀಕ್ಷಿತ ವರಮಾನವೂ ಬರುತ್ತಿಲ್ಲ. ಕರೋನಾ ಸಂದರ್ಭದಲ್ಲಿ ಲೂಟಿ ಹೊಡೆದು ಆ ರೀತಿ ಅವಕಾಶ ಸಿಗುತ್ತಿಲ್ಲ ಎಂದು ಬೇಸರವಾಗಿರಬೇಕು ಎಂದು ಸಂಸದರಿಗೆ ತರಾಟೆಗೆ ತೆಗೆದುಕೊಂಡರು.
ಸಂಸದರಾಗಿ ಅವರು ಆಯ್ಕೆ ಆಗಿರ್ತಕ್ಕಂಥದ್ದು ಅವರಿಗೆ ತೃಪ್ತಿ ತಂದಿಲ್ಲ. ಅವರಿಗೆ ಎಲ್ಲೋ ಒಂದು ಕಡೆ ಜಿಲ್ಲೆಯಲ್ಲಿ ನನ್ನ ಹಿಡಿತ ಹೋಯ್ತು, ನನಗೆ ಬರ್ತಾ ಇದ್ದಂಥ ವರಮಾನ ಹೊಟ್ಟೋಯ್ತು, ಇದು ಯಾಕೆ ಈ ರೀತಿ ಆಯಿತು ಅಂತಕ್ಕಂಥದ್ದು. ಯಾಕಂದರೆ ಯಾವುದು ಮುಚ್ಚಿಡ್ತಕ್ಕಂಥ ಪರಿಸ್ಥಿತಿ ಇಲ್ಲಿಲ್ಲ. ನನ್ನ ಕಾರ್ಯವೈಖರಿ ಒಂದು ವರ್ಷ ಎಂಟು ತಿಂಗಳಕ್ಕಿಂತ ಮೇಲೆ ನನ್ನ ಕಾರ್ಯವೈಖರಿ ತಾವು ಹತ್ತಿರದಿಂದ ಗಮನಿಸಿದ್ದೀರ. ಎಲ್ಲಿ ಯಾವ ರೀತಿ ನಾನು ನಡ್ಕೊಂಡಿದ್ದೇನೆ, ಯಾವ ರೀತಿ ನಡೆಯಿದೆ, ಆ ರೀತಿ ಪ್ರೌರ ಸಂಸ್ಕೃತಿ ಆ ಥರ ಇದರಲ್ಲಿ ನಾನು ಪಾಲ್ಗೊಂಡಿದ್ದೀನ ಅಂತಕ್ಕಂಥದ್ದು ನಿಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದರಿಂದ ಅವರಿಗೆ ಇಲ್ಲ ಮಾನಸಿಕವಾಗಿ ಅಸ್ವಸ್ಥರಾಗಿರಬೇಕು, ಇಲ್ಲ ದಿಲ್ಲಿಯಲ್ಲಿ ಅವರ ನಿರೀಕ್ಷೆ ಮಟ್ಟಕ್ಕೆ ಅವರಿಗೆ ಅಲ್ಲಿ ಕೊರೋನಾ ಸಂದರ್ಭದಲ್ಲಿ ಏನು ಸಂಪಾದನೆ ಇತ್ತು, ಕೊರೋನಾ ಸಂದರ್ಭದಲ್ಲಿ ಸತ್ತಂಥ ಜನರ ಪ್ರಾಣಗಳ ಮೇಲೆ ಹಣ ಲೂಟಿ ಮಾಡಿದಂಥ ಕೆಲಸವನ್ನು ಮಾಡಿದರು. ಬಹುಶಃ ಆ ರೀತಿ ಈಗ ಅವರಿಗೆ ಅನುಕೂಲ ಆಗದೆ ಇರೋದ್ರಿಂದ ಬಹುಶಃ ಅದಕ್ಕೆ ಭಾಳ ನೋವಾಗಿ ಎಲ್ಲರೂ ನನ್ನ ಹಾಗೆ ಇರ್ತಾರೆ, ನನ್ನ ಏನು ಕನ್ನಡಿಯಲ್ಲಿ ನೋಡಿದಾಗ ನನ್ನ ಪ್ರತಿಬಿಂಬನೇ ಎಲ್ಲರೂ ಅಂತಕ್ಕಂಥ ಭಾವನೆಯಲ್ಲಿ ಅವ್ರು ಇದ್ದಾರೆ ಅಂತ ಕಾಣ್ತದೆ. ಬಹುಶಃ ನಮಗೂ ಅವ್ರಿಗೂ ಭಾಳಷ್ಟು ಅಜಗಜಾಂತರ ಇದೆ.